ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, welcome to Handsome Kannadiga YouTube channel. ಸ್ನೇಹಿತರೆ, ಇವತ್ತು ನಾನು ಎಲ್ಲಿದ್ದೀನಿ ಅಂದರೆ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಉಕ್ಕಡ ಅನ್ನೋ ಗ್ರಾಮದಲ್ಲಿದ್ದೀನಿ. ಸ್ನೇಹಿತರೆ, ಈ ದೇವಸ್ಥಾನ ಎಷ್ಟು ಫೇಮಸ್ ಅಂದರೆ ಇಲ್ಲಿ ತಡೆ ಓಡಿಸೋದು ಮತ್ತು ವಾಮಾಚಾರ ಅದನ್ನು ತಡೆಗಟ್ಟಕ್ಕೆ ಅಂತಲೇ ಇಲ್ಲಿ ಪ್ರಸಿದ್ಧವಾದ ದೇವಸ್ಥಾನ ಅಹಲ್ಯ ತಾಯಿ ದೇವಸ್ಥಾನ ಅಂತ. ಇದ್ರ ಸಣ್ಣ ಪ್ರಮಾಣದಲ್ಲಿ ಇತಿಹಾಸ ತಿಳ್ಕೊಳ್ತಾ ತಾಯಿ ದರ್ಶನ ಪಡ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ದೇವಸ್ಥಾನದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಸ್ಟೋರಿ ಉಲ್ಲೇಖ ಆಗುತ್ತೆ. ಒಂದು ಪುರಾಣಗಳ ಆಧಾರವಾಗಿರುವಂಥ ದೇವಸ್ಥಾನ, ಇನ್ನೊಂದು ಲೌಕಿಕವಾಗಿ ಅಂದರೆ ಈ ದೇವಸ್ಥಾನ ಹೆಂಗೆ ನಿರ್ಮಾಣವಾಯಿತು ಅನ್ನುವಂಥ ವಿಚಾರ. ಸ್ನೇಹಿತರೆ, ಮೊದಲು ನಾನು ನಿಮಗೆ ಪುರಾಣಗಳ ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ದೇವಸ್ಥಾನ ಹೇಗೆ ಸ್ಥಾಪಿತವಾಯಿತು ಅನ್ನೋ ಹಿಂದಿನ ಪುರಾಣ ಏನು ಅಂದರೆ, ಮಹರ್ಷಿ ಒಬ್ರು ಇರ್ತಾರೆ, ಗೌತಮ ಮಹರ್ಷಿ ಅಂತ. ಅವರು ತುಂಬ ತುಂಬ ದೊಡ್ಡ ಶ್ರೇಷ್ಠವಾದ ಋಷಿ ಇರ್ತಾರೆ. ಗೋದಾವರಿ ನದಿ ತೀರದಲ್ಲಿ ಅವರ ತಪಸ್ಸು, ಅವರ ವಿಶ್ರಾಂತಿ ಎಲ್ಲವೂ ಸಾಂಗವಾಗಿ ಸಾಗ್ತಿರುತ್ತೆ. ಅವರು ಬ್ರಹ್ಮದೇವನ ಕುರಿತು ಒಂದು ಘೋರವಾದ ತಪಸ್ಸು ಮಾಡ್ತಾರೆ. ಆ ತಪಸ್ಸಿನ ಫಲವಾಗಿ ಅಹಲ್ಯಾದೇವಿ ಅಂತ ವರ ಕೊಡ್ತಾರೆ. ಕೆಲವು ಪುರಾಣಗಳ ಪ್ರಕಾರ ಅಹಲ್ಯಾದೇವಿ ಬ್ರಹ್ಮನ ಮಗಳ ಅಂತ ಉಲ್ಲೇಖವಾಗಿದೆ. ಇನ್ನು ಕೆಲವು ಪುರಾಣಗಳ ಪ್ರಕಾರ ಅಹಲ್ಯಾದೇವಿ ಬ್ರಹ್ಮನ ಒಂದು ಬ್ಯೂಟಿಫುಲ್ ಕ್ರಿಯೇಷನ್ ಅಂತ ಉಲ್ಲೇಖ ಆಗುತ್ತೆ. ಅದೇನೇ ಇದ್ರೂ ನಾವು ಕತೆಗಳಲ್ಲಿ ಮುಂದಕ್ಕೆ ಮುಂದಕ್ಕೆ ನೋಡ್ತಾ ಹೋದ್ರೆ ಅಹಲ್ಯಾದೇವಿ ಆಗಿನ ಕಾಲದಲ್ಲೇ, ಅಂದರೆ ಪುರಾಣಗಳ ಪ್ರಕಾರ ಆಗಿನ ಕಾಲದಲ್ಲೇ ಮಹಾರೂಪವಂತೆಯಂತೆ. ಅಂದರೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿರ್ತಾಳೆ ಅಹಲ್ಯ ತಾಯಿ. ಬರಪ್ಪ ಮುಂದೆ ಮುಂದೆ. ಸ್ನೇಹಿತರೆ, ಅವರನ್ನ ಒಬ್ಬ ಋಷಿಗೆ ಕೊಟ್ಟು ಅಥವಾ ಒಬ್ಬ ಕುಟೀರವಾಸಿಗೆ ಕೊಟ್ಟು ಮದುವೆ ಮಾಡಿರೋದು ದೇವಗಣಕ್ಕೆ ಇಷ್ಟ ಆಗ್ತಿರಲ್ಲ. ಅದು ದೇವಗಣಕ್ಕೆ ಏನದು ದೇವಗಣಕ್ಕೆ ಬೇಸರವನ್ನ ಉಂಟು ಮಾಡಿರುತ್ತೆ. ಅದರಲ್ಲೂ ಅಂತೂ ಇಂದ್ರಂಗೆ, ಇಂದ್ರ ನಿಮ್ಗೆ ಗೊತ್ತಲ್ಲ, ಇಂದ್ರಂಗೆ ತುಂಬಾ ಬೇಜಾರಾಗಿರುತ್ತೆ. ಆ ಕಾರಣದಿಂದ ದೇವಗಣದಲ್ಲಿ ಇಂದ್ರ ತುಂಬಾ ಬೇಸರಗೊಳ್ತಾನೆ. ಇದೇನು ಇಂಥ ರೂಪವಂತೆನ, ಅದು ದೇವಕನ್ಯನ ಈ ಋಷಿಗೆ, ಕುಟೀರ ನಿವಾಸಿಗೆ, ತಪಸ್ವಿಗೆ ಕೊಟ್ಬಿಟ್ರಲ್ಲ ಬ್ರಹ್ಮದೇವ ಅಂತ ಇಂದ್ರಂಗೆ ಜಲಸ್ ಫೀಲ್ ಆಗುತ್ತೆ ಅಥವಾ ಬೇಸರ ಫೀಲ್ ಉಂಟಾಗುತ್ತೆ. ಅದಕ್ಕೇನು ಮಾಡ್ತಾನೆ ಇಂದ್ರ, ಅವರಿಬ್ಬರಿಗೂ ಮದುವೆ ಆಗುತ್ತೆ ಆಲ್ರೆಡಿ. ಯಾರಿಗೆ? ಅಹಲ್ಯೆಗೂ ಮತ್ತು ಗೌತಮ ಮಹರ್ಷಿಗೂ ಮದುವೆ ಆಗುತ್ತೆ. ಮದುವೆ ಆದಮೇಲೆ ಆ ಗೌತಮ ಮಹರ್ಷಿ ಎಷ್ಟು ತಪಸ್ವಿ, ಎಷ್ಟು ಕಠೋರ ತಪಸ್ವಿ ಆಗಿರ್ತಾನೆ ಅಂದರೆ, ಅವರು ಬೆಳಗಿನ ಜಾವ ಕೋಳಿ ಕೂಗಿದ ಶಬ್ದ ಕೇಳಿಸ್ಕೊಂಡು ಟಕ್ ಅಂತ ಎದ್ದು ನದಿ ಸ್ನಾನಕ್ಕೆ ಹೊರಟ್ಬಿಡ್ತಾರೆ. ಇದೇ ರೀತಿ ಪ್ರತಿದಿನ ಮದುವೆ ಆಗ್ಲಿಕ್ಕಿಂತ ಮುಂಚೆನೂ ಅಷ್ಟೇ, ಮದುವೆ ಆದ್ಮೇಲೂ ಅಷ್ಟೇ, ಪ್ರತಿದಿನ ಈ ರೀತಿಯಾದಂಥ ಅವರು ನಿತ್ಯ ಕ್ರಿಯೆಗಳು ನಡೀತಿರ್ತವೆ. ಮುಂದೆ ಬಾ, ಮುಂದೆ ಬಾ.
ಈ ರೀತಿ ನಡೀತಿರುತ್ತೆ. ಇದಾದ ನಂತರ ಸ್ನೇಹಿತರೆ, ಒಂದು ದಿನ ಮದುವೆ ಆದ ನಂತರ, ಅಹಲ್ಯೆ ತಾಯಿನ ಮದುವೆ ಆದ ನಂತರ ಗೌತಮರು ಕೋಳಿ ಶಬ್ದವಾಗುತ್ತೆ. ಇಂದ್ರ ಅವನ ಮಾಯಾಜಾಲದಿಂದ, ಅವನ ಕಲ್ಪನೆಯಿಂದ, ಅವನ ಶಕ್ತಿಯಿಂದ ಏನ್ ಮಾಡ್ತಾನೆ, ಭ್ರಮೇಲಿ ಕೋಳಿ ಕೂಗೋ ತರ ಸೃಷ್ಟಿ ಮಾಡ್ಬಿಡ್ತಾನೆ. ಕೋಳಿ ಕೂಗಿ ಶಬ್ದ ನೋಡಿ ಗೌತಮರು ಎದ್ದು ಅವರ ನಿತ್ಯ ಕರ್ಮಗಳಿಗೆ ಹೋಗ್ಬಿಡ್ತಾರೆ. ಅಂದ್ರೆ ಗೋದಾವರಿ ತಾಯಿ ಗೋದಾವರಿ ಬಳಿ ಸ್ನಾನ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ಅವರು ಹೋದ ತಕ್ಷಣ ಗೋದಾವರಿ ತಾಯಿ ಪ್ರಶ್ನೆ ಮಾಡ್ತಾಳೆ, ಏನ್ ಇಷ್ಟು ಬೇಗ ಬಂದಿದ್ಯಾ, ನಾನು ಈಗ ತಾನೇ ನಿದ್ರೆಗೆ ಜಾರಿದ್ದೀನಿ ಅಂತ. ಆಗ ಅಷ್ಟು ಪವರ್ ಇತ್ತು ಅವ್ರಿಗೆ, ಗೋದಾವರಿ ತಾಯಿ ಹತ್ರ ಮಾತಾಡೋಷ್ಟು ಪವರ್ ಇತ್ತು. ಆಗ ತಾಯಿ ಹತ್ರ ಹೇಳ್ತಾರೆ, ಇಲ್ಲ ನಾನು ನಿತ್ಯ ಹೇಗೆ ಕೋಳಿ ಶಬ್ದಕ್ಕೆ ಬರ್ತಿದ್ನೋ, ಕೋಳಿ ಕೂಗಿನ ಶಬ್ದಕ್ಕೆ ನಾನು ಎಚ್ಚರಗೊಂಡು ಬರ್ತಿದ್ನೋ, ಈ ದಿನನೂ ಅದೇ ರೀತಿ ಬರ್ತಿದ್ದೀನಿ ಅಂತ ಋಷಿ ಗೌತಮರು ತಾಯಿ ಗೋದಾವರಿ ಮಾತೆಗೆ ಹೇಳ್ತಾರೆ. ತಾಯಿ ಗೋದಾವರಿ ಮಾತೆಗೆ ಹೇಳಿದಾಗ, ಇಲ್ಲ ಏನೋ ತಪ್ಪಾಗಿದೆ, ಇಲ್ಲ ನಿನ್ನ ಕುಟೀರದಲ್ಲಿ ಏನೋ ಅಪಾಯ ಕಾದಿದೆ, ಅದಕ್ಕೆ ಈ ರೀತಿ ನಿನ್ಗೆ ಯಾರೋ ತಪ್ಪು ಮಾಡಿದ್ದಾರೆ, ದಯವಿಟ್ಟು ಒಂದ್ಸಲಿ ಚೆಕ್ ಮಾಡು ಅಂತ ತಾಯಿ ಗೋದಾವರಿ ಮಾತೆ ಋಷಿ ಗೌತಮರಿಗೆ ಹೇಳ್ತಾರೆ. ಆ ಋಷಿ ಗೌತಮರು ಸ್ನಾನನ ಮೊಟಕುಗೊಳಿಸಿ ಅರ್ಧಕ್ಕೆ ನಿಲ್ಲಿಸಿ ಅಹಲ್ಯೆ ಬಳಿ ಹೊರಡ್ತಾರೆ, ಅವ್ರ ಕುಟೀರದ ಬಳಿ ಹೊರಡ್ತಾರೆ. ಆ ಕುಟೀರದ ಬಳಿ ಹೊರಟಾಗ ಅಲ್ಲಿ ಇಂದ್ರದೇವ ಮತ್ತೆ ಅಹಲ್ಯ ದೇವಿ ಇಬ್ರು ಚರ್ಚೆ ಮಾಡ್ತಿರ್ತಾರೆ, ಮಾತಾಡ್ತಿರ್ತಾರೆ, ಸ್ವಲ್ಪ ಬೇರೆ ರೀತಿ ಮಾತಾಡ್ತಿರ್ತಾರೆ ಅನ್ನೋದು ಒಂದು ಉಲ್ಲೇಖ. ಆಗ ತಾಯಿ ಅಹಲ್ಯದು ತಪ್ಪಿರಲ್ಲ, ಬಟ್ ಇಂದ್ರ ಏನಕ್ಕೆ ತಪ್ಪಿರಲ್ಲ ತಾಯಿ ಅಹಲ್ಯದು ಅಂದ್ರೆ, ಇಂದ್ರ ಇಂದ್ರನಾಗೆ ಬಂದು ಮಾತಾಡ್ತಿದ್ರೆ ತಾಯಿ ಹತ್ರ ತಪ್ಪಿರ್ಬೋದಿತ್ತು. ಬಟ್ ಇಂದ್ರದೇವ ಋಷಿ ಗೌತಮರ ವೇಷಧಾರಿಯಾಗಿ ಬಂದ್ಬಿಟ್ಟಿರ್ತಾನೆ, ತಾಯಿದು ತಪ್ಪೇನಿರಲ್ಲ. ಆಗ ಬಟ್ ಇದನ್ನ ಅರ್ಥ ಮಾಡ್ಕೊಳ್ಳೋಂಥ ಗೌತಮರು ಇಬ್ಬರಿಗೂ ಶಾಪ ಕೊಡ್ತಾರೆ. ತಾಯಿ ಅಹಲ್ಯೆಗೆ ನೀನು ಕಲ್ಲಾಗೋಗು ಅಂತ ಶಾಪ ಕೊಟ್ಬಿಡ್ತಾರೆ ಆ ಕೋಪದಲ್ಲಿ ಬಂದು. ಅದೇ ರೀತಿ ಇಂದ್ರದೇವರಿಗೂ, ನೀನು ನಿನ್ನ ಇಷ್ಟು ಬ್ಯೂಟಿಫುಲ್ ಆಗಿದ್ಯಾ ಅಂತ ತಾನೇ ನೀನು ಈ ಥರ ಮಾಡ್ತಿರೋದು, ನೀನು ಅಷ್ಟೇ ಮೈ ತುಂಬ ಕೀವು ಬರಲಿ, ನಿನಗೆ ಕಾಯಿಲೆಗಳು ಬಂದ್ಬಿಡ್ಲಿ ಅಂತ ಶಾಪ ಕೊಟ್ಬಿಡ್ತಾರೆ. ಇದಾದ ನಂತರ ತಾಯಿ ಅಹಲ್ಯೆ ಆ ಋಷಿ ಗೌತಮರ ಹತ್ರ ಬೇಡ್ಕೋತಾರೆ, ನೋಡು ನಂದೇನು ತಪ್ಪಿಲ್ಲ, ಇಂದ್ರನ್ ಮಾತ್ರ ತಪ್ಪಿತ್ತು ಅಂತ ಎಲ್ಲ ರಿಕ್ವೆಸ್ಟ್ ಮಾಡ್ತಾಳೆ. ಆಗ ಋಷಿ ಗೌತಮರ ಕೋಪ ಕಮ್ಮಿ ಆಗಿತ್ತೇನೋ, ಅದಕ್ಕೆ ಹೇಳ್ತಾರೆ, ನೋಡು ನೆಕ್ಸ್ಟ್ ಜನ್ಮದಲ್ಲಿ ನೀನು ತಪ್ಪೇ ಮಾಡಿಲ್ಲ ಅಂದ್ರೆ ಶ್ರೀರಾಮಚಂದ್ರರು ಹುಡ್ತಾರೆ. ಶ್ರೀರಾಮಚಂದ್ರ ವಿಷ್ಣು ಭಗವಂತ ಶ್ರೀರಾಮರಾಗಿ ಹುಟ್ಟಿದ ನಂತರ ನಿನ್ನ ಶಾಪ ವಿಮೋಚನೆ ಆಗುತ್ತೆ, ಅವ್ರ ಪಾದ ಸ್ಪರ್ಶ ಆಗುತ್ತೆ ಈ ಕಲ್ಲಿಗೆ, ನೀನ್ ಕಲ್ಲ ಅವಳ ಕಲ್ಲು ಆಗ್ಬಿಟ್ಟಿರ್ತಾಳೆ ಆಗ್ಲೇ, ಕಲ್ಲಿಗೆ ಅವ್ರ ಪಾದ ಸ್ಪರ್ಶ ಆದ್ಮೇಲೆ ನಿನ್ ಪಾಪ ವಿಮೋಚನೆ ಆಗುತ್ತೆ ಅಂತ ಇಂದ್ರದೇವ ಕೇಳ್ತಾನೆ. ನಂದು ತಪ್ಪಿಲ್ಲ, ನಾನು ಏನೋ ಹೇಳಕ್ ಬಂದಿದ್ದೆ ಅಷ್ಟೇ, ಅದು ಇದು ಅಂತ ಏನೇನೋ ಮಾಡ್ತಾರೆ. ಸರಿ ಆಯ್ತು, ಅಕಸ್ಮಾತ್ ನಿಂದು ತಪ್ಪಿಲ್ಲ ಅನ್ನೋದೇ ಏನಾದ್ರೂ ಸತ್ಯ ಆದ್ರೆ, ನೀನು ತಪ್ಪು ಇಂಟೆನ್ಷನ್ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಿಲ್ಲ ಅನ್ನೋದೇನಾದ್ರೂ ಸತ್ಯ ಆದ್ರೆ ನಿನಗೂ ಪಾಪ ವಿಮೋಚನೆ ಆಗ್ಲಿ ಎಂದು ಅಹಲ್ಯೆಗೆ ಪಾಪ ವಿಮೋಚನೆ ಆಗುತ್ತೋ ಅಂದೇ ನಿನಗೂ ಪಾಪ ವಿಮೋಚನೆ ಆಗ್ಲಿ ಅಂತ ಋಷಿ ಗೌತಮರು ಇಬ್ಬರಿಗೂ ಆಶೀರ್ವಾದ ಮಾಡಿ ಅಲ್ಲಿಂದ ತೆರಳಿ ಬಿಡ್ತಾರೆ. ಅಲ್ಲಿಂದ ತುಂಬಾ ವರ್ಷಗಳ ಕಾಲ ತಪಸ್ ಮಾಡಿದ ಆ ಕಲ್ಲು, ಆ ಕಲ್ಲು ಅಂದ್ರೆ ಅಹಲ್ಯ ದೇವಿ. ಶ್ರೀರಾಮಚಂದ್ರರು ಜನಿಸಿ ತುಂಬಾ ಅವರ ಶ್ರೀರಾಮರು ಏನದು ರಾಮಾಯಣ ಸ್ಟೋರಿ ಎಲ್ಲ ಗೊತ್ತಲ್ಲ, ಅದೆಲ್ಲ ನಡೆದ ನಂತರ ವನವಾಸಕ್ಕೆ ಬರ್ತಾರೆ. ಆ ವನವಾಸಕ್ಕೆ ಬಂದಾಗ ಶ್ರೀರಾಮರ ಕಾಲು ಆ ಕಲ್ಲಿಗೆ ತಾಗುತ್ತೆ. ಆ ಕಲ್ಲಿಗೆ ತಾಗಿದ ತಕ್ಷಣ ಅವಳು ಹೆಣ್ಣಾಗಿ ಬದಲಾಗಿ ಮೂಡ್ ಬರ್ತಾಳೆ. ಆ ಮೂಡ್ ಬಂದಾಗ ತಾಯಿ ಯಾರು ಅಂತ ಶ್ರೀರಾಮಚಂದ್ರ ಕೇಳ್ತಾರೆ. ಶ್ರೀರಾಮಚಂದ್ರಿಗೆ ಎಲ್ಲವನ್ನ ತಿಳಿಸಿ ಆ ಅಹಲ್ಯ ದೇವಿ ಹೇಳ್ತಾರೆ. ಅಹಲ್ಯ ದೇವಿ ಹೇಳಿದ ನಂತರ
ಶ್ರೀರಾಮಚಂದ್ರರು ತಾಯಿ ಅಹಲ್ಯೆಗೆ ನಮಿಸಿ, ನೀವು ಶಿವನ ಕುರಿತು ತಪಸ್ಸು ಮಾಡಿ ಅಂತ ಸಲಹೆ ಕೊಟ್ಟು ಶ್ರೀರಾಮಚಂದ್ರರು ಹೊರಟ್ಬಿಡ್ತಾರೆ. ಆಗ ತಾಯಿ ಶಿವನ ಕುರಿತು ತಪಸ್ಸು ಮಾಡ್ತಾರೆ. ತಪಸ್ಸಿಗೆ ಮೆಚ್ಚಿದ ಶಿವ ಪ್ರತ್ಯಕ್ಷರಾಗ್ತಾರೆ. ಪ್ರತ್ಯಕ್ಷವಾಗಿ ತಾಯಿ ನಿನಗೇನು ಬೇಕು ವರ ಕೇಳು ಅಂತ ಕೇಳಿದಾಗ ಆ ಸಮಯದಲ್ಲಿ ಶಿವನ ಬಳಿ ಅಹಲ್ಯಾದೇವಿ ಅವಳ ಕಷ್ಟವನ್ನು ಹೇಳ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತಾಳೆ. ಏನಕ್ಕೆ ನನಗೆ ನನ್ನ ಜೀವನಕ್ಕೆ ಹಿಂಗೆ ನನ್ನವರಿಂದನೇ ನನ್ನ ದೇವಗಣದಿಂದನೇ ಅಡೆತಡೆ ಉಂಟಾಯಿತು ಅಂತ ಪ್ರಶ್ನೆಗೆ ಉತ್ತರ ಕೊಟ್ಟ ಶಿವ, ಇವೆಲ್ಲವೂ ವಿಧಿಲಿಖಿತ, ಎಲ್ಲವೂ ಕಾರ್ಯನಿಮಿತ್ತ ಅಂತ ಶಿವ ಉತ್ತರ ಕೊಡ್ತಾರೆ. ಅದಾದ ನಂತರ ಶಿವ ತಾಯಿಗೆ ಆಶೀರ್ವಾದ ಕೂಡ ಮಾಡ್ತಾರೆ. ನಿನಗೆ ಹೇಗೆ ಕಷ್ಟ ಬಂತೋ, ನಿನಗೆ ಹೇಗೆ ಅಡೆತಡೆಗಳು ಬಂತೋ, ಅದೇ ರೀತಿ ಭೂಲೋಕದ ಜನರಿಗೂ ಅಡೆತಡೆಗಳು ಉಂಟಾಗ್ತವೆ. ಅದನ್ನು ನಿವಾರಣೆ ಮಾಡುವಂಥವಳಾಗು ನೀನು ಅಂತ ಆಶೀರ್ವಾದ ಮಾಡಿ ಭೂಲೋಕಕ್ಕೆ ಕಳಿಸ್ಕೊಡ್ತಾರೆ ಈ ತಾಯಿನ.
ಸ್ನೇಹಿತರೆ, ಇದೇ ತಾಯಿ ಅಹಲ್ಯೆ ಮಾತೆ, ದರ್ಶನ ಪಡ್ಕೊಳ್ಳಿ. ಇಲ್ಲಿ ನಿಮ್ಮ ಮಾಟ ಮಂತ್ರ ಮದ್ದು ಏನೇ ಇದ್ರೂ ಈ ತಾಯಿ ತಡೆಗಟ್ಟಲಿಕ್ಕೆ ಯಶಸ್ವಿ ಆಗ್ತಾಳೆ ಅನ್ನೋದು ಇಲ್ಲಿನ ವಾಡಿಕೆ ಮತ್ತು ಪ್ರತೀತಿ. ಆಶೀರ್ವಾದ ಪಡ್ಕೊಳ್ಳಿ. ಸ್ನೇಹಿತರೆ, ತಾಯಿ ದರ್ಶನ ಪಡೆದ್ರ ಎಲ್ರಿಗೂ ಒಳ್ಳೇದಾಗ್ಲಿ. ಯಾವ ಮಾಟ ಮಂತ್ರ ಮದ್ದು ಯಾರಿಗೂ ತಟ್ಟದೇ ಇರಲಿ. ಸ್ನೇಹಿತರೆ, ಈ ದೇವಸ್ಥಾನ ಇಲ್ಲಿ ಹೆಂಗೆ ಸ್ಥಾಪಿತಗೊಳ್ತು ಅನ್ನೋ ವಿಚಾರ ಕುತೂಹಲ ನಿಮ್ಮಲ್ಲಿರ್ಬೋದು. ಅದಕ್ಕೆ ಉತ್ತರ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತೀರಿ. ಅಲ್ಲಿವರೆಗೂ ನನ್ನ ನಿಮ್ಮನೆ ಹುಡುಗ ಅಂತ ಪ್ರೀತಿಸಿ. Thank you so much. Next video ನೋಡೋದು ಮರಿಬೇಡಿ.